ಎರಡು ಲಕ್ಷ.
ಎರಡು ಲಕ್ಷ ಖರ್ಚು ಮಾಡಿರ್ಬೋದು ಬಹುಶಃ ಹತ್ತು ವರ್ಷದಲ್ಲಿ.
ಅದು ಎರಡು ಲಕ್ಷ ಹತ್ತು ವರ್ಷದಲ್ಲಿ. ಹತ್ತು ವರ್ಷದಲ್ಲಿ ಎರಡು ಲಕ್ಷ ಖರ್ಚು ಮಾಡಿ ಇಪ್ಪತ್ತ್ಮೂರು ಲಕ್ಷ ಆದಾಯ.
ಹೌದು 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 ಇದೆ.
ಓಕೆ. ಸೊ ಬೇರೆ ಕೃಷಿನಲ್ಲಿ ಯಾವುದಾದ್ರೂ ನೀವು ಈ ಥರ?
ಇಲ್ಲ, ಯಾಕೆಂದರೆ ಈಗ ಹತ್ತು ವರ್ಷ ನಾನು ಬಿಟ್ಟಿದ್ದೀನಿ. ಹತ್ತು ವರ್ಷ ಅಂದರೆ ಇದು ಮೂರು ಎಕರೆಗೆ ಹಾಕಿದ್ದೀನಿ ನಾನು.
ಹ್ಞೂ
ನಾವು ಮೂರು ಎಕರೆಗೆ ಜೋಳ ಬೆಳೆದ್ರೂ ಕರೆಕ್ಟಾಗಿ ಬಂದರೆ ಬೆಳೆ ಬರುತ್ತೆ.
ಹ್ಞೂ ಹ್ಞೂ
ಅದು ನಾವು ಖರ್ಚು ಮಾಡಿ ಆದಾಯ ತಗೊಳ್ಳೋದು ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಇರ್ಬೋದು ಖರ್ಚಿನ ಮೇಲೆ.
ಹ್ಞೂ ಹ್ಞೂ
ಈಗ ನನಗೆ ಹತ್ತು ವರ್ಷಕ್ಕೆ ಹೆಚ್ಚು ಕಡಿಮೆ ಒಂದೊಂದು ಇದು ಭೂಮಿಲಿ ಇಲ್ಲ ಅಂದರೆ ನನಗೆ ಸುಮ್ಮನೆ ಡೆಡ್ ಅಮೌಂಟಾಗಿ ಒಂದು ಐವತ್ತು ಸಾವಿರ ಎಪ್ಪತ್ತು ಸಾವಿರ ರೂಪಾಯಿ ಆದಾಯ ಸಿಕ್ತಂಗೆ ಆಗಿದೆ.
ಹೆಬ್ಬೇವಿನಿಂದ ಅಧಿಕ ಆದಾಯವನ್ನು ರೈತರು ಪಡೆಯಬಹುದಾ? ಇದು ನಿಮ್ಮ ಅನುಮಾನವೂ ಆಗಿದ್ರೆ ಇವರಿಂದ ಉತ್ತರ ಸಿಗುತ್ತೆ ನೋಡಿ. ಹಾಸನದ ಅರಕಲಗೂಡಿನ ಬರಗೂರು ಗ್ರಾಮದ ರವಿರವರು ಹೆಬ್ಬೇವಿನ ಕಾಡು ಕೃಷಿಕರಾಗಿ ನಮಗೆ ಪರಿಚಯವಾದವರು. ಬರಗೂರಿನ ರವಿ ಮೂಲತಃ ಕೃಷಿಕರು, ವೃತ್ತಿಯಲ್ಲಿ ಗುತ್ತಿಗೆದಾರರು, ಜೊತೆಗೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಸಹ ಹೌದು. ಇವರ ವಿಸ್ತೀರ್ಣವಾದ ಹತ್ತು ಎಕರೆ ತೋಟದಲ್ಲಿ ಎರಡು ಎಕರೆ ಪ್ರದೇಶದಲ್ಲಿ ಆರುನೂರು ಹೆಬ್ಬೇವಿನ ಮರಗಳಿವೆ. ಹತ್ತು ವರ್ಷಗಳ ಹಿಂದೆ ಪ್ರತಿ ಸಸಿಗೆ ಹನ್ನೆರಡು ರೂಗಳಂತೆ ತಂದು ನಾಟಿ ಮಾಡಿದ ಇವರು ಇಂದು ಅದೇ ಮರಗಳಿಂದ ಲಕ್ಷಾಂತರ ಆದಾಯ ಕಂಡಿದ್ದಾರೆ. ಕಾಡು ಕೃಷಿಯ ಬಗ್ಗೆ ಅರಿವು ಇಲ್ಲದೆ ನೆಟ್ಟ ಈ ಮರಗಳು ಇಂದು ಅವರಿಗೆ ಆದಾಯ ಸ್ವರೂಪವಾಗಿರುವುದರಿಂದ ರವಿಯವರು ತಮ್ಮ ತೋಟವನ್ನು ಪುಟ್ಟ ಹೆಬ್ಬೇವಿನ ವನವನ್ನಾಗಿ ಮಾಡಿದ್ದಾರೆ. ಇವರ ಹೆಬ್ಬೇವಿನ ತೋಟ ಹೇಗಿದೆ, ಅದರ ಪಾಲನೆ ಪೋಷಣೆ ಹೇಗೆ ನಡೆದಿದೆ ಎಲ್ಲದರ ಜೊತೆ ಅವರ ತೋಟವನ್ನು ಸುತ್ತಿ ನೋಡೋಣ ಬನ್ನಿ.
ಅಣ್ಣ ನಮಸ್ಕಾರ, ತೀರ್ಥನ್ ಅಂತ Cauvery Koogu.
ನಮಸ್ತೆ ಸರ್. ರವಿ ಅಂತ ಸರ್.
ನಿಮ್ಮದು Hebbevu ತೋಟ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಕೇಳ್ಪಟ್ವಿ, ಸೊ ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
How ಓಕೆ ಸರ್, ಆಯ್ತು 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 ಸರ್.
ಹಾಗೆ ನಿಮ್ಮ ಪರಿಚಯ, ನಿಮ್ಮ ಊರ್ದೆಲ್ಲ?
ನಾನು ಬರಗೂರು ವಿಲೇಜು, ನನ್ನ ಹೆಸರು ರವಿ ಅಂತ, ದೊಡ್ಡಮಗ್ಗೆ ಹೋಬಳಿ, ಅರಕಲಗೂಡು ತಾಲೂಕು, ಹಾಸನ ಜಿಲ್ಲೆ ಸರ್.
ಹ್ಞೂ. ಸೊ ಹದಿನಾರು ಹತ್ತು ಹದಿನಾರು ವಯಸ್ಸಿಂದ ನೀವು ಕೃಷಿ ಮಾಡ್ತಾ ಇದ್ದೀರಾ.
ಬೇಸಾಯಕ್ಕೆ ಕೃಷಿಗೆ ಉಳ್ಕೊಂಡ್ವಿ ನಾವು.
ಏನೇನು ಬೆಳೆ ಬೆಳೀತಾ ಇದ್ದೀರಾ?
ನಾವೆಲ್ಲ ಹಿಂದೆಲ್ಲ ಟಬಾಕೋ ಜಾಸ್ತಿ ಹೈಯೆಸ್ಟು ನಮ್ಮಲ್ಲಿ, ಏಕೆಂದರೆ ರಾಮನಾಥಪುರ ಎಲ್ಲ ಬೋಲ್ಡ್ ಇದೆಯಲ್ಲ, ಲೈಸೆನ್ಸ್ ಎಲ್ಲ ಇತ್ತು.
ಹಾಂ. ಹ್ಞೂ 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 ಹ್ಞೂ
ಟಬಾಕೋ ಬೆಳಿತಿದ್ವಿ. ಸುಮಾರು ಒಂದು ಇಪ್ಪತ್ತೈದು ವರ್ಷ ಟಬಾಕೋ ಬೆಳೆದ್ವಿ, ಲೈಸೆನ್ಸ್ ಈಗಲೂ ಇದೆ.
ಹ್ಞೂ
ಆಮೇಲೆ ಮಧ್ಯಂತರದಲ್ಲಿ ನಮ್ಮ ತಂದೆ ಎಕ್ಸ್ಪೈರ್ಡ್ ಆದರು ಎರಡು ಸಾವಿರದ ಎಂಟರಲ್ಲಿ.
ಹ್ಞೂ
ಆಮೇಲೆ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ತು, ಏಕೆಂದರೆ ಅದಕ್ಕೆ ಲೇಬರು ತುಂಬ ಬೇಕು.
ಹ್ಞೂ ಹ್ಞೂ
ಆಮೇಲೆ ಕೆಲವು ಕೆ ಒಂದು ಐದಾರು ವರ್ಷ ಸ್ಟಾಪ್ ಮಾಡಿದ್ವಿ, ಮತ್ತೆ ಹೇಗೆ ಸ್ಟಾರ್ಟ್ ಮಾಡಿದ್ವಿ ಟಬಾಕ್ನು.
ಹ್ಞೂ ಹಾಂ. ಹ್ಞೂ
ಅದ್ರ ಜೊತೆಗೆ ಶುಂಠಿ, ಜೋಳ, ರಾಗಿ, ಹುರುಳಿ ಈ ಥರ ಎಲ್ಲ ಬೆಳೆಗಳು ಸಹ ಬೆಳಿತೀವಿ.
ಹ್ಞೂ ಹ್ಞೂ. ನಿಮಗೆ ಕೃಷಿ ಜೊತೆ ಬೇರೆ ಏನಾದರೂ ಮಾಡ್ತೀರಾ ನೀವು?
ಕೃಷಿ ಜೊತೆ ಸಣ್ಣ ಪುಟ್ಟ ಕಾಂಟ್ರಾಕ್ಟ್ಗಳು ಮತ್ತು ರಾಜಕಾರಣ. ನಾನು ಮಾಜಿ ಜಿಲ್ಲಾ ಪಂಚಾಯತಿ ಮೆಂಬರು.
ಹ್ಞೂ ಹ್ಞೂ.
ನಾನು ಆ ಜ ಆ ರಾಜಕಾರಣದ ಜೊತೆಗೆ ನನ್ನ ಬೇಸಾಯನೇ ಮೇಯ್ನ್ ಮೂಲ.
ಬೇಸಾಯ
ಮೂಲ ಮೂಲ.
ಸೊ ಇವಾಗ ಈ Hebbevu ಮರಗಳನ್ನ ನೆಟ್ಟಿದ್ದು ಯಾವಾಗ ನೀವು? ಏನಕ್ಕೆ ನೆಡಬೇಕು ಅನಿಸ್ತು ನಿಮಗೆ?
ನಾನು ಇದಕ್ಕೆ ಬಾಳೆ ಹಾಕಿದ್ದೆ.
ಹಾಂ.
ಬಾಳೆ ಹಾಕಿದ್ದಾಗ ಇದಕ್ಕೆ ಎಲ್ಲರೂ ಅಡಿಕೆ ಹಾಕಿ ಅಂತ ಇದ್ದರು.
ಹಾಂ.
ಆಮೇಲೆ ನಂದು ನೀರಿಂದು ತುಂಬ ಪ್ರಾಬ್ಲಮ್ಮು.
ಹ್ಞೂ.
ಈ ನನ್ನ ಬೌಂಡ್ರಿಲಿ ಸುಮಾರು ಹದಿನಾರು ಬಾವಿ ಹೊಡೆಸಿದ್ದೀನಿ.
ಹ್ಞೂ.
ಹದಿನಾರು ಬಾವಿಲಿ ಒಂದು ಸಕ್ಸಸ್ ಬಾವಿ ಇಲ್ಲ.
ಹದಿನಾರು ಬಾವಿ.
ಹದಿನಾರು ಬಾವಿ, ಕೊಳವೆ ಬಾವಿಗಳು ಎಲ್ಲ ಐನೂರು ಅಡಿ, ಆರುನೂರು ಅಡಿ, ನಾನ್ನೂರು ಅಡಿ ಹೀಗೆಲ್ಲ ತರವರಿ ಹೊಡೆಸಿದ್ದೀನಿ.
ಹಾಂ. ಹ್ಞೂ. ಅಂದರೆ ಸುಮಾರು ಖರ್ಚು ಮಾಡಿದ್ದೀರಾ ನೀವು.
ಸುಮಾರು ಲಕ್ಷಾನುಗಟ್ಟಲೆ ಖರ್ಚು ಮಾಡಿದ್ದೀನಿ.
ಹ್ಞೂ.
ಆ ಖರ್ಚು ಮಾಡಿ ನನಗೆ ಸಕ್ಸಸ್ ಆಗಲಿಲ್ಲ. ಸಕ್ಸಸ್ ಆಗದೇ ಇದ್ದಾಗ ಏನಾಗ್ತು, ಬಾಳೆ ಹಾಕಿದೆ.
ಹ್ಞೂ. ಹ್ಞೂ.
ಬಾಳೆ ತುಂಬ ಬಂತು. ಬ ಈ ಎರಡು ಪ್ಲಾಟಲ್ಲಿ ಈ ಹನ್ನೊಂದು ವರ್ಷದ ಹನ್ನೆರಡು ವರ್ಷದ ಬ್ಯಾಕು ನಾಲ್ಕೂವರೆ ಲಕ್ಷ ಆಯಿತು ಒಂದು ಬೆಳೆಯಲ್ಲಿ, ಒಂದೇ ಕಟಾವಲ್ಲಿ.
ಹ್ಞೂ. ಹ್ಞೂ. ಹಾಂ. ಹ್ಞೂ. ಹ್ಞೂ.
ಒಳ್ಳೆ ತುಂಬ ಆದಾಯ ಸಿಗ್ತದಲ್ಲಿ.
ಹ್ಞೂ.
ಅದಕ್ಕೆ ಅಂತರ್ ಬೇಸಾಯವಾಗಿ ಮರ ಹಾಕಬೇಕು ಅಂತ ಅನಿಸುತ್ತು.
ಹ್ಞೂ. ಹ್ಞೂ. ಹ್ಞೂ.
ನನಗೆ ಒಬ್ಬರು ವಿನಯ್ ಚಂದ್ರ ಅಂತ ಪರಿಚಯ ಇದ್ದರು, Forest officer.
ಹ್ಞೂ. ಹ್ಞೂ.
ಆಮೇಲೆ ನನಗೆ ಇಲ್ಲಿ ರೈತರೆಲ್ಲ ಅಡಿಕೆ ಹಾಕ್ಬಿಡಿ, ಫಲ ಬಂದ್ಬಿಡುತ್ತೆ, ಸಿಗುತ್ತೆ ಅಂತ ಹೇಳಿದರು.
ಹ್ಞೂ.
ಆದರೆ ನನಗೆ ಡೌಟು, ಬೇಸಿಗೆಯಲ್ಲಿ ನೀರು ನಿಂತು ಹೋಗ್ಬಿಡ್ದಲ್ಲ,
ಹ್ಞೂ. ನೀರಿರಲ್ಲ ಅಂತ. ಹಾಂ.
ನನಗೆ ಡೌಟ್ ಆಯಿತು. ಆಮೇಲೆ ಲಾಸ್ಟ್ಗೆ ಇಲ್ಲಿ ರಾ ಮಗೆ ದೊಡ್ಡ ಮಗೆ ರಾಜೇಗೌಡರು ಅವರು ಸುಮಾರು ಸಾವಿರಾರು ಗಿಡಗಳನ್ನ ಹಾಕಿದರು.
ಹ್ಞೂ.
ಅವ್ರ ಜೊತೆ ನಾನು ಹೋಗಿ ನಾನು ಆರುನೂರು ಗಿಡಗಳನ್ನ ಈ Hebbevu ತೊಗೊಬಂದೆ, ಹುಲಿಕಲ್ಲಲ್ಲಿ ಬೇಲೂರೇಗೌಡ್ರಂತ ಅವ್ರ ಹತ್ರ ತಗೊಬಂದು ಆ ಹನ್ನೆರಡು ರೂಪಾಯಿ ಕಡೆ ಹದಿಮೂರು ರೂಪಾಯಿ ಇರಬೇಕು ತಗೊಬಂದು ನಾಟಿ ಮಾಡಿದ್ವಿ.
Hebbevu. ಹ್ಞೂ. ಹ್ಞೂ. ಹ್ಞೂ.
ನಾಟಿ ಮಾಡೋ ಅಂತರನೂ ಸಹ ನಮಗೆ ಗೊತ್ತಿಲ್ಲ, ಹತ್ತು ಅಡಿ ಮಾಡಬೇಕು, ಇಪ್ಪತ್ತು ಅಡಿಗೆ ಮಾಡಬೇಕು, ಹದಿನೈದು ಅಡಿಗೆ ಮಾಡಬೇಕು ಗೊತ್ತಿಲ್ಲ.
ಹ್ಞೂ. ಹ್ಞೂ.
ಬಾಳೆ ಇತ್ತು, ಬಾಳೆ ಮಧ್ಯೆ ಒಂದೊಂದು ಒಂದೊಂದು ಹಾಕಂದು ಹಾಕಂದು ಹೋದ್ವಿ.
ಬಟ್ ಹೆಬ್ಬೇವಿಗೂ ನೀರು ಚೆನ್ನಾಗಿ ಬೇಕು ಅಲ್ವಾ?
ಬೇಕು ಬೇಕು ಬೇಕು.
ಹ್ಞೂ.
ಆಮೇಲೆ ಅದೇ ವಿನಯ್ ಚಂದ್ರ ಅಂತ ಹೇಳಿದ್ನಲ್ಲ, ನಾನು ಮತ್ತೆ ಇನ್ನೊಂದು ಪ್ಲಾಟ್ಗೆ ಇನ್ನೊಂದು ಒಂದು ಸಾವಿರ ಗಿಡ ಹಾಕೋಣ ಅಂತ ಹೇಳಿ ಅವ್ರು ಕರೆಸ್ದೆ.
ಹ್ಞೂ. ಹ್ಞೂ.
ಅವರು ನೀವು ಗಿಡ ನೆಡ್ಬಿಡಿ, ಇರೋ ಗಿಡಕ್ಕೆ ನೀರು ಕೊಡಿ ಬೇಸಿಗೆಲಿ, ಇದೇ ತುಂಬ ನಿಮಗೆ ಗ್ರೌತ್ ಆಗುತ್ತೆ, ಒಳ್ಳೆ ದುಡ್ಡಾಗುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಈ ನೀವು ಬೆಳೆಸಿ ಪೋಷಣೆ ಮಾಡಿ ಹತ್ತು ವರ್ಷ ಹತ್ತು ಹಾಕೋ ಬದಲು ಇದನ್ನ ಎರಡು ಮೂರು ವರ್ಷ ನೀರು ಕೊಟ್ಟರೆ ಒಳ್ಳೆ ಚೆನ್ನಾಗುತ್ತೆ ಅಂತ ಪಾಪ ಹೇಳೋದ್ರು.
ಹ್ಞೂ.
ನಮಗೆ ಬೇಸಿಗೆನೇ ನೀರು ಕಡಿಮೆ.
ನೀರಿಲ್ಲ. ಹ್ಞೂ. ಇವಾಗ Hebbevu
ಹ್ಞೂ
ನೀವು ನೀರಿಲ್ದಿರ ಬೆಳೆಸಿದ್ದೀರಾ, ಹತ್ತು ವರ್ಷ ಆಗಿದೆ, ಹತ್ತು ವರ್ಷಕ್ಕೆ ಕಟಾವಿಗೂ ಬಂದಿದೆ ನಿಮಗೆ.
ಹೌದು. ಹ್ಞೂ ಹೌದು ಹೌದು
ಆಗಲೇ ಒಂದು ರೌಂಡ್ ಕಟಾವು ಮಾಡಿದ್ದೀರಲ್ವಾ?
ಹೌದು ಕೊಟ್ಟಿದ್ದೀನಿ.
ಆರುನೂರು ಮರದಲ್ಲಿ ಎಷ್ಟು ಮರ ಉಳ್ಕೊಂಡಿದೆ?
ಆರುನೂರು ಮರದಲ್ಲಿ ಒಂದು ಎಲ್ಲ ಒಣಗೋಗಿ ಒಂದು ಐವತ್ತು ಅರವತ್ತು ಮರ ಹೋಗಿದ್ವು, ಇನ್ನೊಂದು ಐನೂರ ನಲ್ವತ್ತು ಮರ ಉಳಿದಿದ್ದು.
ಹ್ಞೂ. ಹಾಂ.
ಅದರಲ್ಲಿ ಈಗ ಆ ಪ್ಲಾಟಲ್ಲಿ ಹೆಚ್ಚು ಕಡಿಮೆ ಒಂದು ಇನ್ನೂ ನೂರ ತೊಂಬತ್ತು ನೂರ ಎಂಬತ್ತು ಮರ ಕೊಟ್ಟಿದ್ದೀನಿ.
ಹ್ಞೂ.
ಅದಷ್ಟೇ, ಹತ್ತು ಲಕ್ಷ ಅಷ್ಟೇ, ಹತ್ತು ಲಕ್ಷ ಕೊಟ್ಟಿದ್ದೀನಿ.
ನೂರೆಂಬತ್ತು ಮರ. ನೂರೆಂಬತ್ತು ಮರ ಹತ್ತು ಲಕ್ಷಕ್ಕೆ ಕೊಟ್ಟಿದ್ದು. ಯಾವಾಗ ಇದು?
ಅದು ಹೋದ ವರ್ಷ ಕೊಟ್ಟರೆ ಒಂದು ವರ್ಷ ಆಗಿದೆ.
ಹ್ಞೂ. ಹ್ಞೂ. ಹ್ಞೂ.
ಇದು ಮುನ್ನೂ ಮುನ್ನೂರು ಚಿಲ್ಲರೆ ಮರ ಇದೆ.
ಹ್ಞೂ.
ಇದೇ ದೊಡ್ಡ ಪ್ಲಾಟು.
ಹ್ಞೂ.
ಇದು ಹನ್ನೊಂದುವರೆ ಲಕ್ಷ ಕೇಳಿದೆ. ಅಂದರೆ ಗ್ರೌತ್ ಒಂದು ಸ್ವಲ್ಪ ಕಡಿಮೆ ಇತ್ತದು, ಅದಕ್ಕೆ ಇದು ಹಾಗೆ ನಿಂತ್ಕತ್ತು.
ಹ್ಞೂ. ಹ್ಞೂ. ಹ್ಞೂ.
ಈಗ ಕೇಳಿದ್ದಾರೆ ಹನ್ನೊಂದುವರೆ ಲಕ್ಷಕ್ಕೆ.
ಹ್ಞೂ. ಹನ್ನೊಂದು ವರ್ಷ
ಆದರೆ ನೀರು ಕೊಟ್ಟಿದ್ದರೆ ನನಗೆ ಇನ್ನೂ ಒನ್ ಟು ತ್ರಿಬಲ್ ಆಗ್ಬಿಡೋದು ಇದು.
ತ್ರಿಬಲ್ ಆಗಿರೋದು.
ನೀರಿಲ್ಲ, ಏನು ಮಾಡೋದು ಈಗ? ಹದಿನಾರು ಬಾವಿ ಅಂದರೆ ಅದು ಕೊಳವೆ ಬಾವಿ, ಒಂದೊಂದು ಬಾವಿ ಕೊಡ್ಸೋಣ ಹೊತ್ತಿಗೆ ಲಕ್ಷಾನುಗಟ್ಟಲೆ ಖರ್ಚಾಯಿತು.
ಹ್ಞೂ.
ಆಗಲ್ಲ, ಏನು ಮಾಡ್ತೀರಿ, ಹೋಗ್ಬಿಡ್ತು.
ಹ್ಞೂ. ಇದೆಲ್ಲ ಸುತ್ತಳತೆಲ್ಲ ಏನು ಬಂದಿದೆ ಅಂದಾಜು?
ಈ ಸುತ್ತಳತೆ ಮೂರು ಎರಡೂವರೆ ಎಲ್ಲ ಎರಡು ಗ ಎರಡು ಅಡಿ ಮೇಲಿದೆ, ಎರಡು ಅಡಿಯಿಂದ ನಾಲ್ಕು ಅಡಿವರೆಗೂ ಇದೆ.
ಎರಡು ಅಡಿ ಮೇಲೆ. ನೀರು ಕೊಟ್ಟಿದ್ರೆ ಮೂರಡಿ ನಾಲ್ಕು ಅಡಿ ಬಂದಿರೋದು ಸುತ್ತಳತೆ.
ನಾವು ನಾಲ್ಕು, ಹೌದು ಹೌದು ಹೌದು, ಮ್ಯಾಕ್ಸಿಮಮ್ ಮೂರಡಿ ನಾಲ್ಕು ಅಡಿ ಇರೋದು. ಒಳ್ಳೆ ತೂಕ ಬರೋದು ನಮಗೆ, ಟನ್ ಟನ್ನೇಜಲ್ಲೂ ಇನ್ಕ್ರೀಸ್ ಆಗೋದು.
ಹ್ಞೂ ಮತ್ತು ಬಾಳೆ ಆದಮೇಲೆ ಬೇರೆ ಏನಾದರೂ ಬೆಳೆದ್ರಾ ಇಲ್ಲಿ ಅಥವಾ ಬರೀ ಹೆಬ್ಬೆ
ಇಲ್ಲ ಇಲ್ಲ, ಬಾಳೆ ಆದ ಬಾಳೆ ಆದಮೇಲೆ ಸಣ್ಣ ಪುಟ್ಟ ಜೋಳ ಹಾಕಿದ್ವಿ ದನಗಳಿಗೆ ಅಷ್ಟೇ ಅಷ್ಟೇ.
ಅಷ್ಟೇನೆ?
ಇನ್ನು ಮರ ಜಾಸ್ತಿ ಆದಮೇಲೆ ನೆರಳಿಗೆ ಬರಲ್ಲ ಏನೂ.
ಸ್ವಲ್ಪ ಅಂತರ ಕೊಟ್ಟು ಹಾಕಿದ್ದಿದ್ರೆ ನೀವು ಮಧ್ಯದಲ್ಲಿ ಬೇರೆ ಬೆಳೆ ಬೆಳಿಬೋದಿತ್ತಲ್ವ?
ಚೆನ್ನಾಗಿತ್ತು. ಈಗ ನಾವು ಈಗ ಹತ್ತಡಿ ಇದು ಹನ್ನೆರಡು ಅಡಿ ಎಂಟು ಅಡಿಗೆಲ್ಲ ಇದೆ.
ಹ್ಞೂ
ನಾವು ಹದಿನೈದು ಅಡಿಗೋ ತಪ್ಪಿದ್ರೆ ಇಪ್ಪತ್ತಡಿಗೋ ಫೇಸ್ ಮಾಡಿ ಹಾಕಿದರೆ ಆರುನೂರು ಹಿಡಿಯೋ ಬದಲು ಇದು ನಾನ್ನೂರು ಹಿಡಿದಿರೋದು.
ಹ್ಞೂ ಹ್ಞೂ ಹ್ಞೂ
ನಾನ್ನೂರು ಮರಕ್ಕೆ ಅದಕ್ಕಿಂತ ಡಬಲ್ ದುಡ್ಡು ಆಗೋದು, ಗ್ರೌತು ಆಗೋದು, ಮರಕ್ಕೆ ಮರ ಟಚ್ ಆಗ್ತಿತ್ತಿಲ್ಲ, ಬೆಳಕು ಚೆನ್ನಾಗಿ ಬೀಳೋದು.
ಡಬಲ್ ದುಡ್ಡಾಗೋದು. ಹ್ಞೂ ಟಚ್ ಆಗ್ತಾ ಇರಲಿಲ್ಲ. ಹಾಂ.
ನೀರು ಈಗ ಇಷ್ಟೆಲ್ಲ ಆಗೋದಕ್ಕೆ ಈ ನೀರು ನಮಗೆ ಕಡಿಮೆ ತಗೊಳ್ಳೋದು.
ಹ್ಞೂ
ಈಗ ಆರುನೂರು ಮರಕ್ಕೆ ಮರ ನಾನ್ನೂರು ಮರಕ್ಕೆ ನೀರು ಕೊಡ್ಬೋದಾಯಿತು.
ಹ್ಞೂ
ನಾವು ಅದ್ರಲ್ಲಿ ತಪ್ಪು ಮಾಡ್ಕೊಂಡ್ವಿ.
ಹ್ಞೂ
ಅಂದರೆ ನಮಗೂ ಆಗ ಎಕ್ಸ್ಪೀರಿಯೆನ್ಸ್ ಇಲ್ಲ, ಯಾರೋ ಹಾಕ್ತಾವ್ರೆ ನಾವು ಹಾಕಬೇಕು, ನಾವು ಏನೋ ಒಂದು ಬೆಳಿಬೇಕು.
ಹೌದು. ಹ್ಞೂ
ಆಮೇಲೆ ಕೆಲವರೆಲ್ಲವ ನನ್ನ ಸ್ನೇಹಿತರೆಲ್ಲ insurance ಸ್ನೇಹಿತರುಗಳಿದ್ದಾರೆ, ಫ್ರೆಂಡ್ಸ್ಗಳಿದ್ದಾರೆ, ಆ Policy.
ಹ್ಞೂ ಹ್ಞೂ
ಆಮೇಲೆ ಕೆಲವ್ರು ಮಾತಾಡ್ತಾ ಮಾಡ್ತಾರೆ, ನಾವು Policy ಗೆ ಇಪ್ಪತ್ತು ಹತ್ತು ವರ್ಷ ಇಪ್ಪತ್ತು ವರ್ಷ ಮಾಡ್ಕೊಂಡು ನಾವು ಬದುಕಿರ್ತೀವಲ್ಲೋ ಗೊತ್ತಿಲ್ಲ. ಮರ ಗಿಡ ಹಾಕಿದರೆ ಎಂಟು ವರ್ಷ ಹತ್ತು ವರ್ಷ ನಮಗೆ ಸಮಸ್ಯೆ ಇದ್ದಾಗ ಮಾರ್ಕೊಬಿಡ್ಬೋದು, ಆಗುತ್ತಲ್ಲ ದುಡ್ಡು, ಇದೇ Policy ಅಂದ್ಕೊಂಡ್ರೆ ಹಾಕಿ ಹಾಕಿ ಅಂತ ಒಂದು ಚರ್ಚೆ ಆಗ್ತು ನಮ್ಮ ಸ್ನೇಹಿತರ ಜೊತೆ.
ಹ್ಞೂ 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 ಹ್ಞೂ
ನಾವು ಸುಮಾರು ಜನ ಒಂದು ಏಳೆಂಟು ಹತ್ತು ಜನ ಸೇರಿ ಹಾಕಿದ್ವಿ ಎಲ್ಲ.
ಹ್ಞೂ
ಅಂದರೆ ನಮ್ಮದೇ ಚೆನ್ನಾಗಿ ಬಂದಿದ್ದು.
ಹ್ಞೂ
ಅವರೆಲ್ಲ ಪಾಪ ಹಾಕಿ ನೆಟ್ಟು ಹಾಗೆ ಬಿಟ್ಟರು, ಸಕ್ಸಸ್ಫುಲ್ ಆಗಲಿಲ್ಲ.
ಹ್ಞೂ
ಆದರೆ ನಂದು ಎಲ್ಲ ಡ್ರಿಪ್ಪೆಲ್ಲ ಮಾಡಿದ್ದೆ. ಇದು ಬಾಳೆ ಜೊತೆ ಇತ್ತಲ್ಲ, ನಾಲ್ಕು ವರ್ಷ ಬಾಳೆ ಜೊತೆ ಇತ್ತು, ಗ್ರೌತಾಗಿ ಹೋಗ್ಬಿಡ್ತು, ಗ್ರೌತ್ ಬಂದ್ಬಿಡ್ತು.
ಹ್ಞೂ ಗ್ರೌತ್ ಬಂತು. ಹ್ಞೂ ಹ್ಞೂ ಇಲ್ಲ ಅಂದಿದ್ರೆ ಅದು ಕಷ್ಟ ಆಗಿದೆ.
ಆದ್ದರಿಂದ ನಂದು ಸಕ್ಸಸ್ ಆಯಿತು. ಕಷ್ಟ ಆಗೋದು, ಕಷ್ಟ ಆಗೋದು ಆಗ್ತಿತ್ತಿಲ್ಲ.
ಸೊ ಇವಾಗ ಈ ಈ ಮರಗಳಿಂದ ಒಟ್ಟು ಆದಾಯ ನಿಮ್ಗೆ ಎಷ್ಟು ಬರುತ್ತೆ? ಆ, ಹಿಂದಿಂದು ಇವಾಗಿಂದು ಎರಡು ಸೇರಿ
ಈಗ ಹಿಂದಿಂದು ಇದೆಲ್ಲ ಸೇರಿ ನನಗೊಂದು ಇಪ್ಪತ್ತೊಂದು ಇಪ್ಪತ್ತೆರಡು ಲಕ್ಷ ಆಗುತ್ತೆ ಆಗುತ್ತೆ ಆದಾಯ.
ಇಪ್ಪತ್ತು ಇಪ್ಪತ್ತೆರಡು ಲಕ್ಷ ಆದಾಯ. ನೀವು ಅದಕ್ಕೆ ಮಾಡಿರೋ ಖರ್ಚು ಸಸಿಗೆ ಎಷ್ಟು ಬಿತ್ತು?
ನಾನು ನಾನು ಅವತ್ತು ಆರುನೂರು ಅಂದರೆ ಆರು ಆರು ಸಾವಿರ ಏಳು ಏಳು ಏಳರಿಂದ ಎಂಟು ಸಾವಿರ ರೂಪಾಯಿ ಸೊಸಿ ಕೊಟ್ಟಿದ್ದೀನಿ ಅಷ್ಟೇ.
ಹ್ಞೂ ಅಂದರೆ ಒಂದು ಸಸಿಗೆ ಎಷ್ಟಾಯ್ತು ಅಲ್ಲಿ?
ಒಂದು ಸೊಸಿಗೆ ಹದಿಮೂರು ರೂಪಾಯಿ ಬಿದ್ದಿದೆ ಅವತ್ತು, ಹದಿಮೂರು ರೂಪಾಯಿ ಹದಿಮೂರು ರೂಪಾಯಿ ಕೊಟ್ಟಿದ್ದೀನಿ.
ಹದಿಮೂರು ರೂಪಾಯಿ ಒಂದು ಸಸಿಗೆ. ಹಾಂ.
ಆಮೇಲೆ ಲಾಸ್ಟ್ಗೆ ಈ ಇನ್ನು ಡ್ರಿಪ್ಪು ಮತ್ತು ಗುಣಿ ನೆಡೋಕ್ಕೆ ಒಂದು ಐದು ಸಾವಿರ ರೂಪಾಯಿ ಖರ್ಚು ಮಾಡಿರ್ಬೋದು.
ಹ್ಞೂ
ಡ್ರಿಪ್ಪೆಲ್ಲ ವ್ಯವಸ್ಥೆ ಆಗಲೇ ಇತ್ತು ಹಿಂದಿಂದೆ, ಅದರಿಂದ ಇದಕ್ಕೆ ನಾನು ಏನೂ ಖರ್ಚು ಮಾಡಿಲ್ಲ.
ಹ್ಞೂ
ಅಂತರ್ ಬೇಸಾಯವಾಗಿ ಇದು ಹಾಕೊಂಡಿದ್ದೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಒಂದು ನಾನ್ನೂರು ತೆಂಗು ಹಾಕಿದ್ದೆ ನೋಡಿ ಇಲ್ಲಿ.
ಹ್ಞೂ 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 ನೆರಳಾಗೋಯ್ತು.
ತೆಂಗು ಬರಲಿಲ್ಲ, ಏಕೆಂದರೆ ಕ್ರಾಪ್ ಆಗ್ಬಿಡ್ತು, ನೇರಳಾಯ್ತಲ್ಲ, ಬರಲಿಲ್ಲ.
ಹ್ಞೂ ಹ್ಞೂ
ಅದು ಹಾಗೆ ಒಂದು ಇನ್ನೂರೈವತ್ತು ಮುನ್ನೂರು ಗಿಡ ಒಣಗೋದು.
ಹ್ಞೂ ಸೊ ಇವಾಗ ನೀವು ಇಲ್ಲಿ ಮೇಂಟೆನೆನ್ಸ್ಗೆ ಅಂತ ಏನು ಖರ್ಚು ಮಾಡಿದ್ದೀರಾ ಈ ಮರಗಳಿಗೆ, ಈ ಕಟ್ ಏನು ಕಪಾತ್ ಮಾಡೋದಕ್ಕೆ ಎಲ್ಲ?
ಕಪತ್ ಮಾಡೋದಕ್ಕೆ ನಾನು ಒಂದು ಮರಕ್ಕೆ ಹದಿನೈದು ರೂಪಾಯಿ ಕೊಟ್ಟೆ ಸ್ಟಾರ್ಟಿಂಗು, ಒಂದು ಮರಕ್ಕೆ.
ಹ್ಞೂ ಹ್ಞೂ
ಆಮೇಲೆ ಹೋಯ್ತಾ ಹೋಯ್ತಾ ಇಪ್ಪತ್ತು ರೂಪಾಯಿ ಆಯಿತು, ಆಮೇಲೆ ತರ್ಟಿ ರುಪೀಸ್ ಆಯಿತು, ಮೂವತ್ತು ರೂಪಾಯಿವರೆಗೂ ಕೊಟ್ಟಿದ್ದೀನಿ ಒಂದು ಮರಕ್ಕೆ ಕಪಾವತಿಗೆ ಕಪಾತಿಗೆ ಮೂವತ್ತು ರೂಪಾಯಿ ಕೊಟ್ಟು ಖರ್ಚು ಮಾಡಿದ್ದೀನಿ.
ಹ್ಞೂ ಹ್ಞೂ ಒಂದು ಮರ ಕಪ್ ಕಪಾತ್ ಮಾಡೋಕ್ಕೆ ಮೂವತ್ತು ರೂಪಾಯಿ ಖರ್ಚು ಮಾಡಿದ್ದೀರಾ. ಸೊ ಅದೆಲ್ಲ ಖರ್ಚೆಲ್ಲ ಸೇರಿದ್ರೆ ನಿಮ್ಗೆ ಎಷ್ಟು ಎಷ್ಟು ಸಾವಿರ?
ಖರ್ಚೆಲ್ಲ ನನಗೆ ಹೆಚ್ಚು ಕಡಿಮೆ ಖರ್ಚೆಲ್ಲ ತೆಗೆದ್ರೆ ಈಗ ಕಪತ್ ಮಾಡಿದ್ದು, ಗಿಡ ನೆಟ್ಟಿದ್ದು, ನಾವು ಸಣ್ಣ ಪುಟ್ಟ ಅದು ಅಂದ್ಕಂದ್ರೆ ಏನೋ ಒಂದು ಎರಡು ಲಕ್ಷ ಖರ್ಚು ಮಾಡಿರ್ಬೋದು ಇದ್ರ ಪೋಷಣೆಗೆ ಅಂತ ನಾನು ಎರಡು ಲಕ್ಷ.
ಹ್ಞೂ ಹ್ಞೂ ಎರಡು ಲಕ್ಷ.
ಖರ್ಚು ಮಾಡಿರ್ಬೋದು ಬಹುಶಃ ಹತ್ತು ವರ್ಷದಲ್ಲಿ.
ಅದು ಎರಡು ಲಕ್ಷ ಹತ್ತು ವರ್ಷದಲ್ಲಿ. ಹತ್ತು ವರ್ಷದಲ್ಲಿ ಎರಡು ಲಕ್ಷ ಖರ್ಚು ಮಾಡಿ ಇಪ್ಪತ್ತ್ಮೂರು ಲಕ್ಷ ಆದಾಯ.
ಹೌದು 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 ಇದೆ.
ಓಕೆ. ಸೊ ಬೇರೆ ಕೃಷಿನಲ್ಲಿ ಯಾವುದಾದ್ರೂ ನೀವು ಈ ಥರ ಮಾಡ್ಬೋದು?
ಇಲ್ಲ. ಆಮೇಲೆ ನನಗಿದು ಇದಾದಮೇಲೆ ಮತ್ತೆ ನಾನು ಮತ್ತೆ ಹಾಕೋಣಂತ ಟ್ರೈ ಮಾಡಿದ್ವಿ.
ಹ್ಞೂ.
ನೀರು ನನಗೆ ಕೈ ಕೊಡ್ತು, ಮಧ್ಯದಲ್ಲಿ ಆಕ್ಸಿಡೆಂಟ್ ಆಗ್ಬಿಡ್ತು.
ಹೌದು.
ಇಲ್ಲಾಂದ್ರೆ ಒಂದು ಎಕರೆ ಮತ್ತೆ ಈಗ ನಾನು ನಾಟಿ ಮಾಡ್ತಿದ್ದೆ ಗಿಡನೇ.
ಹ್ಞೂ. ಹ್ಞೂ.
ಏಕೆ ಅಂದರೆ ಈಗ ಹತ್ತು ವರ್ಷ ನಾನು ಬಿಟ್ಟಿದ್ದೀನಿ. ಹತ್ತು ವರ್ಷ ಅಂದರೆ ಮೂರು ಎಕರೆಗೆ ಹಾಕಿದ್ದೀನಿ ನಾನು.
ಹ್ಞೂ.
ನಾವು ಮೂರು ಎಕರೆಗೆ ಜೋಳ ಬೆಳೆದ್ರೂ ಕರೆಕ್ಟಾಗಿ ಬಂದರೆ ಬೆಳೆ ಬರುತ್ತೆ.
ಹ್ಞೂ. ಹ್ಞೂ.
ಅದು ನಾವು ಖರ್ಚು ಮಾಡಿ ಆದಾಯ ತಗೊಳ್ಳೋದು ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಇರ್ಬೋದು ಖರ್ಚಿನ ಮೇಲೆ.
ಹ್ಞೂ. ಹ್ಞೂ.
ಈಗ ನನಗೆ ಹತ್ತು ವರ್ಷಕ್ಕೆ ಹೆಚ್ಚು ಕಡಿಮೆ ಒಂದೊಂದು ಇದು ಭೂಮಿಲಿ ಇಲ್ಲ ಅಂದರೆ ನನಗೆ ಸುಮ್ಮನೆ ಡೆಡ್ ಅಮೌಂಟಾಗಿ ಒಂದು ಐವತ್ತು ಸಾವಿರ ಎಪ್ಪತ್ತು ಸಾವಿರ ರೂಪಾಯಿ ಆದಾಯ ಸಿಕ್ತಂಗೆ ಆಗಿದೆ ವರ್ಷಕ್ಕೆ.
ಹ್ಞೂ. ಹ್ಞೂ. ವರ್ಷಕ್ಕೆ.
ವರ್ಷಕ್ಕೆ ಏನು ಮಾಡ್ದೇ ಡೆಡ್.
ಹ್ಞೂ. ಏನು ಮಾಡ್ದಿರಾ. ಹ್ಞೂ. ಹ್ಞೂ.
ಆಮೇಲೆ ಫಲವತ್ತತೆ ಜಾಸ್ತಿ ಆಗಿದೆ, ಭೂಮಿ ಫಲವತ್ತತೆ.
ಹಾಂ, ಇದು ತುಂಬ ಮುಖ್ಯ. ಇದು ತುಂಬ ಜನ. ಹಾಂ.
ಏಕೆಂದರೆ ನಾನು ಇಪ್ಪತ್ತು ಇಪ್ಪತ್ತೈದು ವರ್ಷ ತಂಬಾಕು ಬೆಳೆದವರು ಇಲ್ಲಿ ಪೂರ್ತಿ ಔಷಧಿ ಗೊಬ್ಬರ ಹಾಕಿ ಫಲವತ್ತತೆ ಕಳ್ಕೊಂಡಿತ್ತು.
ಹ್ಞೂ. ಹ್ಞೂ.
ರಾಗಿನೂ ಸಮೇತ ಬರ್ದಂಗೆ ಸ್ಥಿತಿ ಆಗಿದ್ದು ಇದು.
ಹ್ಞೂ.
ಈಗ ಹತ್ತು ವರ್ಷ ಇದ್ದೀರಿ, ಎಲೆ ಎಲ್ಲ ಉದುರಿದೆಯಲ್ಲ, ಒಳ್ಳೆ ಫಲವತ್ತತೆ ಆಗಿದೆ, ಒಳ್ಳೆ ಬೆಳೆ ಬೆಳಿಬೋದು.
ಹ್ಞೂ. ಒಳ್ಳೆ ಬೆಳೆ ಬೆಳಿಬೋದು.
ನೆಕ್ಸ್ಟ್ ಸೂಪರ್.
ಹ್ಞೂ.
insurance ನೇ ಹದಿನೈದು ಲಕ್ಷ ಕಟ್ಟಬೇಕಾಯ್ತು ನಾನು ಓನ್, ಅದಕ್ಕೆ ಐದು ಲಕ್ಷ ಸೇರಿಸ್ಕೊಡೋರು.
ಹೌದು. ಹ್ಞೂ. ಹ್ಞೂ.
ನಾನು ಎಷ್ಟು ವರ್ಷ ಕಟ್ಟಬೇಕಾಯ್ತು?
ಹ್ಞೂ.
ಹದಿನೈದು ವರ್ಷನೋ ತಪ್ಪಿರಿ ಇಪ್ಪತ್ತು ವರ್ಷ ಕಟ್ಟಬೇಕಾಯ್ತು.
ಹದಿನೈದು ವರ್ಷ, ಇಪ್ಪತ್ತು ವರ್ಷ. ಅದಕ್ಕಿಂತ ಮುಂಚೆನೇ ನಿಮ್ಮ ಮರಗಳಲ್ಲಿ ನಿಮಗೆ ಇನ್ಸ್ ಪ್ರೀಮಿಯಂ ಇಲ್ದಿರ ನಿಮಗೆ insurance ಬಂತು.
ಬಂತಿಲ್ಲೇ.